ಜಾಸ್ತಿ ಮಾಡಿದ್ರು ಅಂತ ಹೇಳ್ತಾರೆ. ಆಮೇಲೆ ಅವ್ರ ಮನೆ ಒಳಗೆ
ಇಲ್ಲ, ನನಗೆ ಸರ್, ನನಗೆ ಇಷ್ಟೇ ಸರ್. ಯಾಕಂದರೆ ನನಗೆ ಏನಿದ್ರೆ ಕೂಡ ಯಾವುದೇ ಸರ್ಕಾರಗಳಿದ್ರು ಕೂಡ ಬಡವ್ರಿಗೆ ಅನುಕೂಲ ಆಗಬೇಕು.
ಹೌದು
ಯಾವುದೇ ಸರ್ಕಾರಗಳು ಕೊಟ್ಟಂಥ ಪ್ರಾಮಿಸ್ಗಳನ್ನು ಜನರಿಗೆ ತಲುಪುವಂಥ ಕೆಲಸ ಆಗಬೇಕು. ಈ ವಿಚಾರಗಳಲ್ಲಿ ಜನರು ಸ್ವಲ್ಪ ಅಸಮಾಧಾನ ಇದ್ದಾರೆ. ಯಾಕಂದರೆ ಇವತ್ತು ಒಂದು ಲೋಕಸಭೆ ಚುನಾವಣೆ ನಡೀತಾ ಇದ್ದಾವೆ. ಒಂದು ಕಡೆ ಮೋದಿಜಿ ಗ್ಯಾರಂಟಿಗಳು ಯಾವುದೇ ವಿಚಾರಗಳು, ಒಂದು ವಿಚಾರವನ್ನು ಅಕ್ಕಿ ವಿಚಾರದಲ್ಲಿ ಇವತ್ತು ಸರ್ಕಾರ ಅವತ್ತು ಹೇಳಿದಂಥ ಮಾತನ್ನು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತೇನು ಹೇಳ್ತಾ ಇದ್ರು, ಇವತ್ತು 150 ರೂಪಾಯಿ 160 ರೂಪಾಯಿ ಒಂದು ಮನುಷ್ಯನಿಗೆ ಆಗ್ತಾಯಿದೆ.
ದುಡ್ಡು ಕೊಡ್ತಾ ಇದ್ದಾರೆ.
ಎಷ್ಟು ಕೊಡ್ತಾ ಇದ್ದಾರೆ? ಅವ್ರೇನು ಅಕ್ಕಿ ಕೊಡೋಕ್ಕಾಗ್ತಿಲ್ಲ. ಒಂದು ಅಕ್ಕಿ ಕೊಡೋಕ್ಕಾಗಿಲ್ಲ ಅಂದ್ರೆ ಮೋದಿ ಅಕ್ಕಿ ಸಿಗ್ತಾ ಇದೆ, 5 ಕೆಜಿ ಅಕ್ಕಿ ಸಿಗ್ತಾ ಇದೆ. ಇವಾಗ ಅವ್ರೇನು ಹೇಳ್ತಾ ಇದಾರೆ, ಒಂದು ಮಂತ್ರಾಕ್ಷಿ ವಿಚಾರದಲ್ಲಿ ಅವರು ಒಂದು ಅಂದರೆ ಒಂದು ರೀತಿ ಅಸಹ್ಯವಾದಂಥ ಮಾತುಗಳು ಮಾತಾಡ. ಏನು ಮಂತ್ರಾಕ್ಷಿ ಅಂದ್ರೆ ಕೇಂದ್ರ ಸರ್ಕಾರ ಕೊಡಬೇಕಾದಂಥ ನಮ್ಮ ಅಕ್ಕಿ ವಿಚಾರದಲ್ಲಿ ಇವತ್ತು ಎಲ್ಲರಿಗೂ ಮಂತ್ರಾಕ್ಷಿ ಅಂತ ತಲುಪ್ತದೆ, ಅದೇ ನಮ್ಮ ಅಕ್ಕಿ ಅನ್ನೋಂಥ ಮಾತುಗಳನ್ನ ಹೇಳ್ತಾರೆ. ಅಂದರೆ ಮಂತ್ರಾಕ್ಷಿಗೆ ನಮ್ಗೆ ಕೊಡಬೇಕಾದಂಥ ಧಾನ್ಯಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಅದೇ ಬೇರೆನೇ ಇದೆ ಬೇರೆ. ಇವತ್ತು ಪರಿಸ್ಥಿತಿ ಏನಾಗಿದೆ, ಕೇಂದ್ರ ಸರ್ಕಾರದಿಂದ ಅಕ್ಕಿ ಬರ್ತಾ ಇದೆ, ರಾಜ್ಯ ಸರ್ಕಾರದ 10 ಕೆಜಿ ಅಕ್ಕಿ ಕೊಡಬೇಕು, ಕೊಡೋಕ್ಕಾಗಲ್ಲ ಅಂತ ಇವತ್ತು ರೊಕ್ಕನೂ ಕೊಡೋಂಥ ಕೆಲಸ ಆಗ್ತಾಯಿದೆ. ಅದು ಎಷ್ಟು ಕೊಡ್ತಾರೆ? 5 ಕೆಜಿ ಮಾತ್ರ ಕೊಡ, 10 ಕೆಜಿ ಕೊಡಬೇಕಾಗಿದೆ. ಹಂಗಾಗಿ ಅಕ್ಕಿ ಕೊಡೋಕ್ಕಾಗಲ್ಲ ಅಂತ ಟೈಮಲ್ಲಿ ಅವರು ರೊಕ್ಕ ಕೊಡೋಂಥದ್ದು ಅವತ್ತಿನ ಅವರು ಚುನಾವಣೆ ಸಂದರ್ಭದಲ್ಲಿ ಅವ್ರ ಪ್ರಣಾಳಿಕೆಯಲ್ಲಿ ಈ ರೀತಿ ಬಿಡುಗಡೆ ಮಾಡಿದ್ರು. ಉದಾಹರಣೆಗೆ ಹೇಳ್ಬೇಕಾದ್ರೆ ಫ್ರೀ ಬಸ್ ವಿಚಾರದಲ್ಲಿ ಸಾಕಷ್ಟು ಮಂದಿ ಬಸ್ಸುಗಳೇನು ಇದಕ್ಕಿಂತ ಮುಂಚೆ ಓಡಾಡ್ತಿದ್ವು, ಇವತ್ತು 50% ಬಸ್ಸುಗಳು ಕಡಿತ ಆಗಿದೆ. ಈ ಕಡಿತ ಆದಂಥದ್ರಿಂದ ಯಾರಿಗೆ ತೊಂದರೆ ಆಯ್ತು? ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ. ಅದೇ ರೀತಿ ವಿದ್ಯುತ್ ವಿಚಾರದಲ್ಲಿ ಕೂಡ ಸಾಕಷ್ಟು ಅಲಿಗೇಷನ್ಸ್ ಇದೆ. ಬೇಕಾದ್ರೆ ಯಾರನ್ನ ಬಡವ್ರ ಮನೆ ಹತ್ರ ಹೋಗಿ ನಿಂತ್ರೆ ಮೀಟಿಂಗ್ ಲೀಡಿಂಗ್ ಮಾಡಿ
ಇಲ್ಲ, ನಾನೇ ನೋಡಿ ಬಂದೆ ಸರ್.
ಸರ್
58 ಯೂನಿಟು 30 ಯೂನಿಟು ಇದು ಮಾಡಿಬಿಟ್ಟಾರೆ ಫಿಕ್ಸು.
ಅಂದರೆ ನಾನು 200 ಯೂನಿಟ್ ಅಂತ ನಾನು, ನೀವು 50 ಯೂನಿಟ್ 60 ಯೂನಿಟ್, ನಾನು 80 ಯೂನಿಟ್ ಹೇಳ್ತೀನಿ.
200 ಯೂನಿಟ್ ಅಂತಂದು ಸರ್ಕಾರ ಘೋಷಣೆ ಮಾಡಿ.
ಬೇಕಾದ್ರೆ 80 ಯೂನಿಟ್ಗೆ ಕಟ್ ಮಾಡ್ಬಿಟ್ಟು 200 ಯೂನಿಟ್ ಕೊಡ್ತಾ ಇಲ್ಲ. ಅಂದರೆ ಮನುಷ್ಯ 80 ಯೂನಿಟ್ ಆದ ತಕ್ಷಣ ಅವ್ರಿಗೆ ಬಿಲ್ ಆಗ್ತಾ ಇದೆ.
ಹೌದು.
ಅಂದರೆ ಅವ್ರು ಏನು ಹೇಳ್ತಾರೆ, ಇಲ್ಲ 200 ಯೂನಿಟ್ ಬಡವ್ರಿಗೆ ಏನು ಗೊತ್ತಾ, 200 ಯೂನಿಟ್ ಬಗ್ಗೆ ಗೊತ್ತಾ? ಅವ್ರೇನು ಫ್ರೀ ಕರೆಂಟ್ ಅಂದ್ರು. ಆ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳು ಮಾತನಾಡ್ತಾ ಟೈಮ್ ಅವ್ರು ಏನಾದ್ರು, ನನಗೂ ಫ್ರೀ, ಅವನ ಕಲ್ಕಪ್ಪ ಅನ್ನೋ ಥರ ಎಲ್ಲರಿಗೂ ಫ್ರೀ,
ಎಲ್ಲರಿಗೂ ಫ್ರೀ ಅಂತ.
ಮಾದೇವಪ್ಪ.
ಮಾದೇಪ್ಪ ಫ್ರೀ, ಇನ್ನೊಬ್ಬ ಯಾರ ಕಲ್ಕಪ್ಪ ಯಾವ ಕಾಕಾ ಸಾಬ್ ಫ್ರೀ ಅಂತ. ಇವತ್ತಂತರ ಇಲ್ಲ ಬಡವರಿಗೆ ಕೊಡಿ, ಕೊಳ್ಳಿ, ಬಡವ್ರು ಕೊಳ್ಳಿ, ಬೇಡ ಅಂದ್ರೆ. ಆದ್ರೆ ಪರಿಸ್ಥಿತಿ ಏನಾಗಿದ್ದಾರೆ, ಅವ್ರು 200 ಯೂನಿಟ್ ಕೊಡ್ಬೇಕನ್ನಂತ ಟೈಮ್ 200 ಯೂನಿಟ್ ಕೊಡಲೇಬೇಕು. ಇಲ್ಲಿ ಬಡವರು ಏನಾಗುತ್ತೆ, 80 ಯೂನಿಟ್ಗೆ ಅದು ಕಟ್ ಮಾಡಿದ್ರೆ ಏನಾಗುತ್ತೆ, ತೊಂದರೆ ಆಗುತ್ತೆ. ಅದ್ರ ಜೊತೆಲಿ 7 ತಾಸು ರೈತರಿಗೆ ಕರೆಂಟ್ ಕೊಡ್ತೀನಿ ಅಂದ್ರೆ 7 ತಾಸು ಕರೆಂಟ್ ರೆಗ್ಯುಲರ್ ಆಗಿ ಕೊಡಬೇಕು. 3 ತಾಸು ಕೊಡಿ, ಹೌದಪ್ಪ ನಿನ್ಗೆ ಉತ್ಪನ್ನ ಮಾಡೋಕ್ಕಾಗ್ತಲ್ಲ, ಕಷ್ಟ ಇದೆ, ನಾನು ಅದು ಒಪ್ತೀನಿ. ಆದರೆ ಎಷ್ಟು ತಾಸು ಕೊಡ್ತೀವೋ ರೈತರಿಗೆ ಕರೆಕ್ಟ್ ತಾಸುಗಳನ್ನು ಕೊಡುವಂಥ ಕೆಲಸ. 3 ತಾಸು ಕೊಡೋಂಗಿದ್ರೆ 3 ತಾಸು ಕಂಟಿನ್ಯೂ ಕೊಡು, 4 ತಾಸು ಕೊಡೋಂಗಿದ್ರೆ 4 ತಾಸು. ಇವಾಗ ಏನಾಗುತ್ತೆ ಅಂದ್ರೆ ಎಲ್ಲರಿಗೂ ಕೂಡ ಸಮಸ್ಯೆ ಆಗ್ತದೆ. ಗೃಹಲಕ್ಷ್ಮಿ ವಿಚಾರದಲ್ಲಿ ಕೂಡ ಸಾಕಷ್ಟು ಮಂದಿ ಸುಮಾರಾಗಿ ನಮ್ಮ ಜಿಲ್ಲೆಯಲ್ಲಿ 60% ಡಾಕ್ಯುಮೆಂಟೇಶನ್ ಅವ್ರು ಏನು ಹೇಳ್ತಾರೆ, ಟೆಕ್ನಿಕಲಿ ಅಂತಾರೆ.
ಟೆಕ್ನಿಕಲ್.
ಅಂದ್ರೆ ಅದನ್ನ ಟೆಕ್ನಿಕಲಿ ಅಂದ್ರೆ ಏನಂದ್ರೆ ನಮ್ಗೆ ಇಲ್ಲಿ ತನಕ ಗೊತ್ತಿಲ್ಲ.
ಅಂದರೆ ಮ್ಯಾನ್ಯುವಲ್ ಕಂಪ್ಯೂಟರ್ಗಳು ಸರ್ಕಾರ ಕೊಟ್ಟಿರ್ತಕ್ಕಂಥ ಕಂಪ್ಯೂಟರ್ಗಳನ್ನ ಗಾಡ್ರೇಜಾಗಿಟ್ಟು ಅಧಿಕಾರಿಗಳು ವೈಯಕ್ತಿಕವಾಗಿ ಮಾಡೋಂಥ ಕಂಪ್ಯೂಟರ್ ಇಟ್ಕೊಂಡು ಬಡ ಜನಕ್ಕೆ ಅನ್ಯಾಯ ಆಗತ್ತಂತ
ಹಾ ಅದನ್ನ ನಾನೇನು ಹೇಳ್ತೀನಿ, 60% ಜನರು ಇವತ್ತು ಸರಿಯಾದಂಥ ಡಾಕ್ಯುಮೆಂಟೇಶನ್ ಕೊಟ್ಟಂತ 30% ಮಂದಿಗೆ ಬರ್ತದೆ, ಇನ್ನು 30% ಮಂದಿ ಬರ್ತಾರೆ. ಅವರು ದಿನನಿತ್ಯ ಅಡ್ಡಾಡಿ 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 ಅನ್ಯಾಯ ಆಗಿತ್ತು.
ಕೇವಲ ಕಡುಬಡವರಿಗೆ ಅನ್ಯಾಯ ಆಗಿದೆ.
ಹಂಗಾಗಿ ಇವೆಲ್ಲ ಯೋಜನೆಗಳು ಮುಖ್ಯಮಂತ್ರಿಗಳು ಇವಾಗ ಉದಾಹರಣೆಗೆ ಯಾರೋ ನಿನ್ನೆ ಪಟಕ್ಕಂದೇಳಿ ಮುಖ್ಯಮಂತ್ರಿಗಳು ಮೊನ್ನೆನೇ ಅದು ಯಾವತ್ತೂ ಗೊತ್ತಿಲ್ಲ, ಅವ್ರು ಯಾರ್ಯಾರು ಈ ಫ್ರೀ ಗ್ಯಾರಂಟಿ ಯೋಜನೆಗಳಿಗೆ ಅವರಿದ್ದಂಥ ಕಾರ್ಯಕರ್ತರಿಗೆ ಅವ್ರು ಯಾವ್ದೋ ಮಂತ್ರಿ ಸ್ಥಾನ ದರ್ಜೆ, ಕ್ಯಾಬಿನೆಟ್ ಸ್ಥಾನ ದರ್ಜೆ ಅವ್ರಿಗೆ ಆ ಸ್ಥಾನಮಾನ ಕೊಡ್ತಾರೆ.